ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ರಾಗಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಇದು ಫುಲ್ ರೆಸಿಪಿ ನಾನು ಶೇರ್ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಶೇರ್ ಮಾಡ್ತೀನಿ ಈ ರಾಗಿ ಚಪಾತಿ ಹೇಗೆ ಮಾಡೋದು ಅಂತ. ಇಲ್ಲ ಆಲ್ರೆಡಿ ನಾನು ರಾಗಿ ಮುದ್ದೆ ಮಾಡಿ ಇಟ್ಕೊಂಡಿದ್ದೀನಿ. ರಾಗಿ ಮುದ್ದೆ ಮಾಡಿಕೊಂಡು ಚಪಾತಿ ಲಟ್ಟಿಸ್ಕೊಳ್ಳೋದು ಅಷ್ಟೇ. ನಾವು ಹೇಗೆ ಚಪಾತಿ ಮಾಡ್ತೀವಲ್ಲ ಆ ಥರ ಲಟ್ಟಿಸ್ಕೊಳ್ಳೋದು. ಇದು ನಮ್ಮ ಅಕ್ಕ ಮಾಡ್ತಾ ಇದ್ದಾಳೆ, ನಾನು ಒಂದು ಟ್ರೈ ಮಾಡ್ತೀನಿ ಕೊಡು ಅಂತ ನಮ್ಮ ಅಕ್ಕ ಕೇಳಿದ್ಲು. ಅದಕ್ಕೆ ಇವಾಗ ಅವಳು ಮಾಡ್ತಾ ಇದ್ದಾಳೆ, ಅವಳು ಟ್ರೈ ಮಾಡ್ತಾ ಇದ್ದಾಳೆ. ದಪ್ಪ ಬಂದ್ಬಿಡ್ತು ನೋಡಿ. ಅವಳು ಫಸ್ಟ್ ಒಂದು ಚಪಾತಿ ಮಾಡಿದ್ಲು, ತುಂಬ ದಪ್ಪ ಮಾಡಿಬಿಟ್ಟಿದ್ದಾಳೆ. ತೆಳ್ಳಗೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅವಳು ದಪ್ಪ ಮಾಡಿಬಿಟ್ಟಿದ್ದಾಳೆ. ಅವಳು ಯಾವತ್ತೂ ಈ ಥರ ಮಾಡಿಲ್ಲ, ರಾಗಿ ಚಪಾತಿ ಯಾವತ್ತೂ ಅವಳು ಮಾಡಿಲ್ಲ. ಅದಕ್ಕೆ ನಾನು ಟ್ರೈ ಮಾಡ್ತೀನಿ ಕೊಡು ನೋಡೋಣ ಅಂತ ಒಂದೇ ಒಂದು ಮಾಡಿದ್ಲು. ಸ್ವಲ್ಪ ದಪ್ಪ ಬಂದುಬಿಟ್ಟಿದೆ. ಆಮೇಲೆ ನೆಕ್ಸ್ಟ್ ನಾನೇ ಮಾಡಿದೆ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೀವು ಹೇಗೆ ರಾಗಿ ಮುದ್ದೆ ಮಾಡ್ಕೊತೀರಲ್ಲ ಅದೇ ಥರ ರಾಗಿ ಮುದ್ದೆ ಮಾಡಿಕೊಂಡು ಚಪಾತಿ ಇಟ್ಟು ಚಪಾತಿ ಹೇಗೆ ಕ ಲಟ್ಟಿಸ್ತೀವಲ್ಲ ಅದೇ ಥರ ಲಟ್ಟಿಸ್ಕೊಂಡು, ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ತುಪ್ಪನಾದರೂ ಹಾಕ್ಕೋಬೋದು. ಈಗ ಅವಳು ಮಾಡ್ತಾ ಇದ್ದಾಳೆ. ನಮ್ಮ ರಾಜ್ಕುಮಾರ ಬಂದ, ನನಗೆ ಎತ್ಕೋ ಎತ್ಕೋ ಅಂತ ಅವನು ಇವಾಗ ಬಂದ ಅಡುಗೆ ಮನೆಗೆ. ಅವ್ನಿಗೆ ಎತ್ಕೊಂಡಿದ್ದೀನಿ ನಾನು. ಅವಳು ನಮ್ಮ ಅಕ್ಕ ಒಂದು ಕಡೆ ಚ ಚಪಾತಿ ಲಟ್ಟಿಸ್ತಿದ್ದಾಳೆ. ಒಂದೇ ಒಂದು ಮಾಡಿದ್ಲಷ್ಟೇ, ಅವಳೇನು ಜಾಸ್ತಿ ಮಾಡಲಿಲ್ಲ. ನೆಕ್ಸ್ಟ್ ನಾನೇ ಮಾಡಿದೆ. ನನಗೆ ಆ ಥರ ದಪ್ಪ ಇದ್ದರೆ ನನಗೆ ಇಷ್ಟ ಆಗಲ್ಲ, ನಮ್ಮ ಅಪ್ಪನಿಗೂ ಇಷ್ಟ ಆಗಲ್ಲ. ನೆಕ್ಸ್ಟ್ ಇವಾಗ ನಾನೇ ಮಾಡ್ತಾಯಿದ್ದೀನಿ ನೋಡಿ. ನಿಮಗೆ ಎಷ್ಟು ದಪ್ಪ ಬೇಕು ಇಲ್ಲ ತೆಳ್ಳಗೆ ಬೇಕು ಅಂತ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಇಲ್ಲಿ ನಾನು ನಮ್ಮ ಅಪ್ಪಂಗೆ ಇವಾಗ ಮಾಡಿಕೊಡ್ತಾ ಇದ್ದೀನಿ ರಾಗಿ ದೋಸೆ. ಸ್ವಲ್ಪ ತೆಳ್ಳಗೆ ಮಾಡಿಕೊಡ್ತಾ ಮಾಡಿಕೊಡ್ತಾ ಇದ್ದೀನಿ. ಅವ್ರಿಗೆ ಇಷ್ಟ ಆಗಲ್ಲ ನಮ್ಮ ಅಪ್ಪಂಗೆ ಸ್ವಲ್ಪ ಚಪಾತಿ ದೋಸೆ ಅದೆಲ್ಲ ತುಂಬ ದಪ್ಪ ಮಾಡಿಕೊಟ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಅವ್ರಿಗೆಲ್ಲ ಸ್ವಲ್ಪ ತೆಳ್ಳಗಿರಬೇಕು. ದೋಸೆ ದೋಸೆ ಮಾಡಿಕೊಟ್ರು ಅಷ್ಟೇ, ಚಪಾತಿ ಮಾಡಿಕೊಟ್ರು ಅಷ್ಟೇ, ರೊಟ್ಟಿ ಮಾಡಿಕೊಟ್ರು ಅಷ್ಟೇ, ಅವ್ರಿಗೆ ತೆಳ್ಳಗಿದ್ರೇ ಇಷ್ಟ ಆಗೋದು ನಮ್ಮ ಅಪ್ಪಂಗೆ. ತುಂಬ ದಪ್ಪ ಮಾಡಿಕೊಟ್ರೆ ಅವ್ರು ತಿನ್ನಲ್ಲ, ಇಷ್ಟ ಆಗಲ್ಲ. ಇವಾಗ ನಮ್ಮ ರಾಜ್ಕುಮಾರ ನೋಡಿ, ನನಗೂ ಹಾಕ್ಕೊಡು ನಾನು ಚಪಾತಿ ತಿಂತೀನಿ ಅಂತ ಹಾಕಿಸ್ಕೊಂಡವನು. ಅವ್ನು ತಿನ್ನಲ್ಲ, ಸುಮ್ಮನೆ ಹಾಕಿಸ್ಕೋತಾನೆ, ಬಾಯಿಗೆ ಇಟ್ಕೋತಾನೆ, ಆಮೇಲೆ ಉಗಿತಾನೆ. ಅದು ಸಕ್ಕರೆ ಹಾಕ್ಕೊಟ್ಟಿರೋದಕ್ಕೆ ಸ್ವೀಟ್ ಇದೆಯಲ್ಲ ಅದಕ್ಕೆ ತಿಂತಾ ಇದ್ದಾನೆ ಅಷ್ಟೇ. ಒಂದು ಒಂದೆರಡು ತುತ್ತು ತಿಂತಾನೆ, ಆಮೇಲೆ ಬಿಸಾಕ್ತಾನೆ. ಅದೊಂದು ಫೇವ್ರೇಟ್ ಜಾಗ, ಆ ಜಾಗನ ಮಾತ್ರ ಬಿಡಲ್ಲ ಅವನು. ಯಾವಾಗಲೂ ಅಲ್ಲೇ ಹೋಗಿ ಕೂತ್ಕೊಳ್ಳೋದು ದೇವ್ರ ಮನೆ ಹತ್ರ. ನೋಡಿ, ಅಲ್ಲೇ ಹೋಗಿ ಕೂತ್ಕೊಂಡು ತಿನ್ನೋದವನು. ಅವನಿಗೆ ಅದ್ರ ಮೇಲೆ ದೋಸೆ ರಾಗಿ ಚಪಾತಿ ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಟ್ಟಿದ್ದೀನಿ, ಅದಕ್ಕೆ ತಿಂತಾ ಇದ್ದಾನೆ, ಸ್ವೀಟ್ ಇದೆಯಲ್ಲ ಅಂತ ತಿಂತಾನೆ. ಆಮೇಲೆ ಹೋಗಿ ಡಸ್ಟ್ಬಿನ್ಗೆ ಹಾಕ್ತಾನೆ ಅಷ್ಟೇ. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ನಮ್ಮ ಅಕ್ಕ ಇವಾಗ ಮೊಳಕೆ ಕಾಳು ಸಾಂಬಾರು ಮಾಡ್ತಾ ಇದ್ದಾಳೆ. ಮೊಳಕೆ ಕಾಳು ಸಾಂಬಾರು ಮಾಡೋದಕ್ಕೆ ಇವಾಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿದ್ದಾಳೆ. ಅದಕ್ಕೆ ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಡೀಪ್ ಫ್ರೈ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಕೂಡ ಹಾಕಿದ್ದಾಳೆ. ಇದಿಷ್ಟು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದಾಳೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಮೊಳಕೆ ಕಾಳು ಸಾಂಬಾರನ್ನ. ನಾನು ಲಾಸ್ಟ್ ಟೈಮ್ ರೆಸಿಪಿ ಶೇರ್ ಮಾಡಿದ್ದೆ, ನಾನು ಯಾವ ಥರ ಮಾಡ್ತೀನಿ ಅಂತ ಮೊಳಕೆ ಸಾ ಮೊಳಕೆ ಕಾಳು ಸಾಂಬಾರು.
ಉಳ್ಳಿಕಾಳು ಮೊಳಕೆ ಕಾಳು ಸಾಂಬಾರು. ಇವಾಗ ಇವತ್ತು ನಮ್ಮ ಅಕ್ಕ ಟ್ರೈ ಮಾಡ್ತಿದ್ದಾಳೆ. ನಮ್ಮ ಅಕ್ಕ ಅವಳು ಅವಳ ಸ್ಟೈಲಲ್ಲಿ ಇವತ್ತು ಅವಳು ಮಾಡ್ತಾ ಇದ್ದಾಳೆ. ಮೊದಲು ಎಣ್ಣೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಟೊಮೊಟೊ ಮೊದಲು ಫ್ರೈ ಮಾಡ್ಕೊಂಡಿದ್ದಾಳೆ. ಅದಾದಮೇಲೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಅದು ಲವಂಗ ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಳೆ. ನೆಕ್ಸ್ಟ್ ಇವಾಗ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಹುರ್ಗಡ್ಲೆ ಇದಿಷ್ಟೆಲ್ಲ ಹಾಕ್ಕೊಂಡು ರುಬ್ಕೋತಾಳೆ. ಇವಾಗ ಮತ್ತೆ ಮತ್ತೆ ಇವಾಗ ಮತ್ತು ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕಿ ಇವಾಗ ರುಬ್ಕೋತಾ ಇದ್ದಾಳೆ. ಒಬ್ಬೊಬ್ಬರು ಗಸಗಸೆ ಕೂಡ ಹಾಕ್ತಾರೆ, ಇಲ್ಲಿ ಅವಳು ಗಸಗಸೆ ಏನು ಹಾಕಿಲ್ಲ. ಕಾಯಿ ತುರಿ ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹುರ್ಕೊಂಡಿರೋ ಟೊಮೊಟೊ, ಈರುಳ್ಳಿ ಮತ್ತು ಚಕ್ಕೆ ಲವಂಗ ಇದಿಷ್ಟು, ಮತ್ತು ಸ್ವಲ್ಪ ಅದಕ್ಕೆ ಸಾಂಬಾರು ಪೌಡ್ರು ಕೂಡ ಹಾಕಿ ರುಬ್ಕೊಂಡಿದ್ದಾಳೆ. ಹಾಗೆ ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದಾಳೆ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಸಾಸಿವೆ, ಕರಿಬೇವು ಮತ್ತು ಸ್ವಲ್ಪ ಈರುಳ್ಳಿ ಹಾಕಿದ್ದಾಳೆ. ಮತ್ತು ನಿಮಗೆ ಒಣಮೆಣ್ಸಿಕಾಯಿ ಬೇಕು ಅಂತಂದರೆ ಒಗ್ಗರಣೆ ಕೂಡ ಹಾಕ್ಕೋಬೋದು, ಇಲ್ಲಿ ಒಂದು ಹಾಕಿದ್ದಾಳೆ. ಇದಿಷ್ಟು ಒಗ್ಗರಣೆಗೆ ಹಾಕಿ ನೆಕ್ಸ್ಟ್ ಇವಾಗ ಹುಳ್ಳಿಕಾಳದು ಮೊಳಕೆ ಕಾಳು ಇದೆಯಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದಾಳೆ. ಅದೆಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ ಸ್ವಲ್ಪ ಆಲೂಗೆಡ್ಡೆ, ಸ್ವಲ್ಪ ಬದನೆಕಾಯಿ ಇದಿಷ್ಟು ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದಾಳೆ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಇಲ್ಲಿ ನೀವು ಆಲೂಗಡ್ಡೆನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾಳೆ. ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ ಆಲೂಗಡ್ಡೆ ಮತ್ತು ಬದನೆಕಾಯಿ. ನಮ್ಮ ನಮ್ಮ ಅಪ್ಪ ಅಂತೂ ಆಲೂಗಡ್ಡೆ ಬದನೆಕಾಯಿ ತಿನ್ನೋದೇ ಇಲ್ಲ, ಅವ್ರಿಗೆ ಇಷ್ಟನೇ ಆಗಲ್ಲ. ಇದಿಷ್ಟು ಹುರ್ಕೊಂಡಾದಮೇಲೆ ಇವಾಗ ಮಸಾಲೆ ರುಬ್ಕೊಂಡಿದ್ದಾಳಲ್ಲ, ಆ ಮಸಾಲೆನೂ ಕೂಡ ಇವಾಗ ಹಾಕ್ತಾ ಇದ್ದಾಳೆ. ನಿಮ್ಮ ಜೊತೆಗೆ ಇವಾಗ ನಿಮ್ಗೆ ಎಷ್ಟು ಬೇಕೋ ಅದಷ್ಟು ಅಷ್ಟು ನೀರು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ಸಾಂಬಾರು ಗಟ್ಟಿ ಇಷ್ಟಪಡಲ್ಲ, ಸ್ವಲ್ಪ ತೆಳ್ಳಗೆ ಇಷ್ಟಪಡೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಉಪ್ಪೆಲ್ಲ ಹಾಕಿ ಒಂದೇ ಸಲ. ಕೆಲವರು ಒಂದೇ ಸಲ ಸಾಂಬಾರು ಮಾಡಿ ಲಾಸ್ಟಿಗೆ ಒಗ್ಗರಣೆ ಹಾಕೋತಾರೆ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಹಾಕಿದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ನಮ್ಮ ನೋಡಿ ನಮ್ಮ ರಾಜ್ಕುಮಾರ ಏನು ಮಾಡ್ತಿದ್ದಾನೆ. ಹಾಗೆ ನೆಕ್ಸ್ಟ್ ಇವಾಗ ಈವ್ನಿಂಗ್ ಸ್ನ್ಯಾಕಿಗೆ ಇವಾಗ ಹೆಸ್ರು ಕಾಳಿಂದ ಸಾಲಡ್ ಮಾಡ್ತಿದ್ದಾಳೆ ನಮ್ಮ ಅಕ್ಕ. ಇಲ್ಲಿ ಹೆಸ್ರು ಕಾಳು ಸಾಲಡ್ ಮಾಡೋದಕ್ಕೆ ಎಲ್ಲನೂ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡಿಟ್ಕೊಂಡಿದ್ದಾಳೆ. ಇಲ್ಲಿ ಹೆಸ್ರು ಕಾಳು, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ದಾಳಿಂಬೆ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಕಾಯಿ ತುರಿ, ಹಾಗೆ ಇಲ್ಲಿ ಕಾಂಗ್ರೆಸ್ ಕಡಲೆಕಾಯಿ ಬೀಜ ಬರುತ್ತಲ್ಲ ಅದು, ಮತ್ತು ಸೌತೆಕಾಯಿ ಕೂಡ ತೊಗೊಂಡಿದ್ದಾಳೆ. ಮತ್ತು ಸ್ವಲ್ಪ ನಿಂಬೆ ನಿಂಬೆಹಣ್ಣು, ನಿಮಗೆ ಒಂದು ನಿಂಬೆಹಣ್ಣು ಬೇಕು ಅಂದರೆ ಒಂದು ನಿಂಬೆಹಣ್ಣು ಹಾಕ್ಕೊಳ್ಳಿ, ಎರಡು ನಿಂಬೆಹಣ್ಣು ಬೇಕು ಅಂದರೆ ಎರಡು ನಿಂಬೆಹಣ್ಣು ಬೇಕಾದರೂ ಹಾಕ್ಕೋಬೋದು. ಮತ್ತು ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಕೂಡ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಮತ್ತು ಕ್ಯಾರೆಟ್ ಅಲ್ಲಿ ಮಿಸ್ ಮಾಡಿದ್ದಾಳೆ ಕ್ಯಾರೆಟ್ ಹಾಕೋದು, ಕೊನೆಗೆ ಲಾಸ್ಟ್ ಮರ್ತ್ಬಿಟ್ಟಿದ್ಲು ಕ್ಯಾರೆಟ್ ತೊಗೊಳ್ಳೋದು, ಲಾಸ್ಟಿಗೆ ಕ್ಯಾರೆಟ್ ಹಾಕಿದ್ದಾಳೆ. ಇದಿಷ್ಟೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು.
ನಿಮಗೆ ಕಾಂಗ್ರೆಸ್ ಕಡಲೆಕಾಯಿ ಬೀಜ ಜಾಸ್ತಿ ಬೇಕು ಅಂದರೆ ಹಾಕ್ಕೊಳ್ಳಿ. ಇದಕ್ಕೆ ಕೆಲವರು ನಿಪ್ಪಟ್ಟು ಕೂಡ ಹಾಕ್ತಾರೆ, ಚೆನ್ನಾಗಿರುತ್ತೆ. ಎಲ್ಲ ಹಾಕ್ಕೊಂಡಿದ್ದಾಳೆ. ಲಾಸ್ಟಲ್ಲಿ ಇವಾಗ ನಿಂಬೆಹಣ್ಣು ಕೂಡ ಹಾಕ್ತಾ ಇದ್ದಾಳೆ. ಅವಳು ಕ್ಯಾರೆಟ್ ಹಾಕೋದು ಮರ್ತ್ಬಿಟ್ಟಿದ್ಲು, ಲಾಸ್ಟಲ್ಲಿ ಹಾಕಿದ್ಲು ಕ್ಯಾರೆಟು. ಕ್ಯಾರೆಟ್ ಕೂಡ ಹಾಕಬೇಕು. ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಕಾಯಿ ತುರಿ ಮತ್ತು ಕ್ಯಾರೆಟ್ ಕೂಡ. ಕೊನೆಯದಾಗಿ ಸ್ವಲ್ಪ ನಿಂಬೆಹಣ್ಣು. ನಿಮಗೆ ಹುಳಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಎರಡು ನಿಂಬೆಹಣ್ಣು ತೊಗೊಳ್ಳಿ, ಹುಳಿ ಕಮ್ಮಿ ಬೇಕು ಅಂತಂದರೆ ಒಂದು ಹಾಕೊಳ್ಳಿ, ಇಷ್ಟು ಸಾಕು. ನೋಡಿ ಇವಾಗ ಲಾಸ್ಟಿಗೆ ಹಾಕ್ತಾ ಇದ್ದಾಳೆ ಕ್ಯಾರೆಟು. ಮರ್ತ್ಬಿಟ್ಟಿದ್ಲು, ಕ್ಯಾರೆಟ್ ತುರ್ದು ಇಟ್ಕೊಂಡಿದ್ಲು, ಅದನ್ನು ತಂದು ಇಡೋದನ್ನು ಮರ್ತ್ಕೊಂಬಿಟ್ಟಿದ್ಲು, ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ಲು. ಲಾಸ್ಟಿಗೆ ಕ್ಯಾರೆಟ್ ಹಾಕಿ ಕಲಿಸ್ತಾ ಇದ್ದಾಳೆ. ಉಪ್ಪು ನೀವು ನೋಡ್ಕೊಂಡು ಹಾಕೊಳ್ಳಿ, ನಿಮಗೆ ಎಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಬೇಕು ಬೇಕು ಅಂದರೆ. ಹಾಗೆ ಪೆಪ್ಪರ್ ಪೌಡ್ರು ಅಷ್ಟೇ, ಪೆಪ್ಪರ್ ಪೌಡ್ರು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಮ್ಮ ಅಕ್ಕ ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದಾಳೆ ಪೆಪ್ಪರು. ಪೆಪ್ಪರ್ ಪೌಡ್ರು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಿಮಗೆ ಹಸಿಮೆಣ್ಸಿಕಾಯಿ ಬೇಕು ಅಂದರೆ ಹಸಿಮೆಣ್ಸಿಕಾಯಿನ ಪೇಸ್ಟ್ ಮಾಡಿಕೊಂಡು ಅದರ ರಸ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ, ನಿಮ್ಗೆ ಖಾರ ಜಾಸ್ತಿ ಬೇಕು ಅಂತಂದರೆ. ನೋಡಿ ಇವಾಗ ಹೆಸರು ಕಾಳಿನ ಸಲಾಡ್ಸ್ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ಬಂದಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ನಮ್ಮ ರಾಜ್ಕುಮಾರ ಏನು ಮಾಡ್ತಾ ಇದ್ದಾನೆ ಅಂತ. ಅವರಮ್ಮ ಸ್ನಾನ ಮಾಡಿಸಿ ಅವನಿಗೆ ತಲೆಯೆಲ್ಲ ಬಾಚಿ ಜಡೆ ಹಾಕಿದ್ರು. ಅವನಿಗೆ ಜಡೆ ಎಲ್ಲ ಇಷ್ಟನೇ ಆಗಲ್ಲ, ಕ್ಲಿಪ್ ಹಾಕಿಸ್ಕೊಳ್ಳಲ್ಲ, ಜಡೆ ಹಾಕಿಸ್ಕೊಳ್ಳಲ್ಲ ಅವನು. ಅವರಮ್ಮ ಅವನಿಗೆ ಜಡೆ ಹಾಕಿದ್ದಾರೆ, ಅವನು ಕಿತ್ತು ಕಿತ್ತು ಬಿಸಾಕ್ತಾ ಇದ್ದಾನೆ, ನನಗೆ ಜ ಬೇಡ ಬೇಡ ರಿಬ್ಬನ್ ಬೇಡ ಅಂತ. ನೋಡಿ ಕಿತ್ತು ಕಿತ್ತು ಬಿಸಾಕ್ತಾನೆ ಅವನು, ಕ್ಲಿಬ್ಬು ಹಾಕಿಸ್ಕೊಳ್ಳಲ್ಲ, ಜಡೆನೂ ಹಾಕಿಸ್ಕೊಳ್ಳಲ್ಲ ಅವನು. ನೋಡಿ ಒಂದು ನಿಮಿಷ ಅವನು ಹಂಗೆ ಆ ಥರ ಹಾಕಿಸ್ಕೊಳ್ಳೋಕ್ಕೆ ಹೋಗಲ್ಲ ಅವನು.